ತಡೆಗೋಡೆ ಇಲ್ಲದ ಬಾವಿಗೆ ಬಿದ್ದಿದ್ದಾವೆ ನಾಲ್ಕು ಆನೆಗಳು. ಛತ್ತೀಸ್ಗಢದ ಬರ್ನವಾಪರ ಅಭಯಾರಣ್ಯದಲ್ಲಿ ನಡೆದಿರುವಂತಹ ಘಟನೆ ಇದು. ವನ್ಯಜೀವಿ ಅಭಯಾರಣ್ಯದ ಹಾರ್ಡಿ ಗ್ರಾಮದಲ್ಲಿ ಆಗಿದೆ ಈ ಘಟನೆ. ಆನೆಗಳನ್ನ ರಕ್ಷಣೆ ಮಾಡಿದ್ದಾರೆ ಅರಣ್ಯ ಇಲಾಖೆ ಸಿಬ್ಬಂದಿ. ತಡೆಗೋಡೆನೇ ಇರಲಿಲ್ಲ ಆನೆಗಳಿಗೆ. ಇನ್ನು ಆನೆಗಳಿಗೆ ಕನಸು ಬಿದ್ದಿರುತ್ತ ಪಾಪ, ತಡೆಗೋಡೆ ಇದೆ ಇಲ್ಲಿ ಬೇಲಿ ಹಾಕಿದ್ದಾರೆ ಅಂತೇಳಿ ನಮ್ಮಲ್ಲಾಗ ಹೋಗಿ ಹೋಗ್ತಿದ್ವು. ಕೆಳಗಡೆ ಬಾವಿ ಇದೆ ಅಂತ ಗೊತ್ತಿಲ್ಲ ಅವಕ್ಕೆ, ಬಿದ್ದು ಬಿಟ್ಟಿದ್ದಾವೆ. ಹರಸಾಹಸವನ್ನ ಪಟ್ಟು ಅರಣ್ಯ ಇಲಾಖೆ ಸಿಬ್ಬಂದಿ ಅವುಗಳನ್ನು ರಕ್ಷಣೆ ಮಾಡಿದ್ದಾರೆ. ತೆರೆದ ಬಾವಿಗಳನ್ನ ಕಬ್ಬಿಣದ ಗ್ರಿಲ್ಗಳಿಂದ ಮುಚ್ಚುವಂತಹ ಕಾರ್ಯ ನಡೀತಾ ಇದೆ. ಮೊದಲೇ ಆಗ್ಬೇಕಾಗಿತ್ತು ತೆರೆದ ಬಾವಿಗಳನ್ನ ಮುಚ್ಚುವಂತಹ ಕೆಲಸ. ನೋಡಿ, ಮೂರು ಆನೆಗಳು ಒಳಗಡೆ ಬಿದ್ದುಬಿಟ್ಟಿದೆ ಸಡನ್ಲಿ. ಅಭಯಾರಣ್ಯದಲ್ಲಾಗಿರುವಂತಹ ಘಟನೆ ಇದು. ಈ ಆನೆಗಳನ್ನ ಸೆರೆ ಹಿಡಿಲಿಕ್ಕೋಸ್ಕರ ಈ ಬಾವಿಗಳನ್ನ ಮಾಡಿದ್ರು ಅಥವಾ ಪ್ರಾಣಿ ಪಕ್ಷಿಗಳಿಗೆ ನೀರನ್ನ ಅಂದರೆ ಮಳೆ ನೀರು ಸಂಗ್ರಹ ಆಗಲಿ ಅಂತ ಮಾಡಿದ್ರು. ಬಟ್ ಅಲ್ಲಿ ಏನೂ ವ್ಯವಸ್ಥೆ ಇರಲಿಲ್ಲ, ತಡೆಗೋಡೆಗಳು ಇರಲಿಲ್ಲ. ಆನೆಗಳು ಸಾಗುವಂಥ ಮಾರ್ಗ ಅದು. ಏಕಾಏಕಿ ಹೋಗ್ತಾ ಇದ್ವು. ಆ ಸಂದರ್ಭದಲ್ಲಿ ಬಿದ್ದು ಬಿಟ್ಟಿದ್ದಾವೆ. ಬರ್ನವಾಪರ ಅಭಯಾರಣ್ಯದಲ್ಲಿ ಆಗಿರುವಂತಹ ಘಟನೆ ಇದು. ಆಮೇಲೆ ಗೇಲಿಡ್ತಾ ಇದ್ವು, ಸೌಂಡ್ ಗೊತ್ತಾಯಿತು. ಅರಣ್ಯ ಇಲಾಖೆಯವರು ಬಂದು ಕ್ರೇನ್ ಮೂಲಕ ಕಾರ್ಯಾಚರಣೆ ಮಾಡಿ ಮೇಲಕ್ಕೆ ತಂದಿದ್ದಾರೆ. ನೋಡಿ, ಆನೆಗಳು ಮೊದಲೇ ನಶಿಸಿ ಹೋಗ್ತಾ ಇದ್ದಾವೆ ಸಂತತಿಗಳು. ಬೇರೆ ಬೇರೆ ಕಾರಣಗಳಿಗೋಸ್ಕರ ಆನೆಗಳು ಸಾವನ್ನಪ್ಪಿದರೂ ನಾವು ನೋಡ್ತಾ ಇರ್ತೀವಿ. ಗ್ರಾಮಗಳು ನುಗ್ಗಿದಾಗ ವಿದ್ಯುತ್ ಶಾಕ್ ಹೊಡೆದಿದ್ದು ಅಥವಾ ರೈಲ್ವೆ ಟ್ರ್ಯಾಕ್ ಮೇಲೆ ನಡ್ಕೊಂಡು ಹೋಗುವಂಥ ಸಂದರ್ಭದಲ್ಲಿ ಅಲ್ಲಿ ಅಪಘಾತ ಆಗೋದು. ಬಟ್ ಈಗ ಈ ಅಭಯಾರಣ್ಯದಲ್ಲಿ ಅಷ್ಟು ಹೇಳಿಕೊಳ್ಳೋ ಮಟ್ಟಿಗೆ ಏನು ಆನೆಗಳಿಲ್ಲ. ಇರುವಂತಹ ಆನೆಗಳನ್ನು ಅಲ್ಲಿ ಅರಣ್ಯ ಇಲಾಖೆಯವರು ಸಂರಕ್ಷಣೆ ಮಾಡ್ತಾ ಇದ್ದಾರೆ. ಹಾರ್ಡಿ ಅನ್ನುವಂಥ ಒಂದು ಗ್ರಾಮ ಇದೆ, ಅಲ್ಲಿ ಅಭಯಾರಣ್ಯ ಅದು, ಅದು ಅರಣ್ಯ ಪ್ರದೇಶ ಅದು. ಅಲ್ಲಿ ಬಾವಿಯನ್ನು ಓಪನ್ ಆಗಿತ್ತು ಬಾವಿ ಇದು, ಯಾವುದೇ ರೀತಿಯ ತಡೆಗೋಡೆ ಇರಲಿಲ್ಲ. ಈಗ ಕಬ್ಬಿಣದ ಗ್ರಿಲ್ಗಳನ್ನು ಹಾಕಿ ಅದನ್ನ ಮುಚ್ಚುವಂತಹ ಕೆಲಸವನ್ನ ಮಾಡ್ತಾ ಇದ್ದಾರೆ. ಬರ್ನವಾಪರ ಅಭಯಾರಣ್ಯಕ್ಕೆ ಸೇರಿದಂತಹ ಕಾಡಲ್ಲಿ ಆಗಿರುವಂತಹ ಘಟನೆ ಇದು. ಹಾರ್ಡಿ ಗ್ರಾಮ ಏನಿದೆ ಅದಕ್ಕೆ ಅಭಯಾರಣ್ಯಕ್ಕೆ ಹೊಂದಿಕೊಂಡಿರುವಂತಹ ಒಂದು ಗ್ರಾಮ ಇದು. ಸಿಕ್ಕಾಪಟ್ಟೆ ಗೋಳ ಆಡ್ತಾ ಇದ್ವು ಆನೆಗಳು. ಅದರಲ್ಲಿ ಮರಿ ಆನೆ ಕೂಡ ತಗಲಾಕೊಂಡ್ಬಿಟ್ಟಿತ್ತು. ಅದನ್ನ ಉಳಿಸ್ಕೊಳ್ಳುವಂತಹ ಪ್ರಯತ್ನ ಕೂಡ ದೊಡ್ಡಾನೆ ಮಾಡ್ತಾ ಇತ್ತು. ಕಾರ್ಯಾಚರಣೆ ಆರಂಭದಲ್ಲಿ ಸಕ್ಸಸ್ ಆಗಿರಲಿಲ್ಲ. ಅದಾದ